ಭಾರತದಲ್ಲಿ ಮೊತ್ತ ಮೊದಲ ಕೋವಿಡ್-19 ಸೆಲ್ಫ್ ಟೆಸ್ಟ್ ಕಿಟ್ಗೆ ಐಸಿಎಂಆರ್ ಗ್ರೀನ್ ಸಿಗ್ನಲ್. ಕೇವಲ 15 ನಿಮಿಷ ಅವಧಿಯಲ್ಲಿ ನಿಮ್ಮ ಕೈ ಸೇರಲಿದೆ ಕೋವಿಡ್-19ರ ರಿಪೋರ್ಟ್. ಕೋವಿಸೆಲ್ಫ್ ಹೆಸರಿನಲ್ಲಿ ಈಗ ಎಲ್ಲೆಡೆ ಲಭ್ಯವಿದೆ ಈ rapid antigen test kit. Covid ಸಂಕಷ್ಟ ಕಾಲದಲ್ಲಿ ರೋಗ ಪತ್ತೆ ಸುಲಭವಾಗಿಸಿದೆ ಪುಣೆ ಮೂಲದ ಮೈ ಲ್ಯಾಬ್. ಇನ್ನು ಬೇಕಾಗಿಲ್ಲ ಟೆಸ್ಟಿಂಗ್ ಸೆಂಟರ್, ಆಸ್ಪತ್ರೆಗಳಿಗೆ ಭೇಟಿ ನೀಡಬೇಕಾದ ಚಿಂತೆ. ಈ ಟೆಸ್ಟ್ಗೆ ವೈದ್ಯರೂ ಬೇಕಿಲ್ಲ, ಬೇರೆ ಯಾರದ್ದಾದರೂ ನೆರವಿನ ಅಗತ್ಯವೂ ಇಲ್ಲ. ಟೆಸ್ಟ್ ಮಾಡಿಕೊಳ್ಳೋದು ಈ ವಿಡಿಯೋದಲ್ಲಿ ಇರುವಷ್ಟೇ ಸರಳ.